ನಾವ್ ಎಲ್ಲೇ ದೇ ದೇವರು ಭಕ್ತರು ಸಿಗ್ತಾರೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಹರೇ ಕೃಷ್ಣ ಹೇಳ್ಬೇಕು. ಆಕ್ಚುಲಿ ಪಂಚಾಂಗ ನಮಸ್ಕಾರ ಮಾಡ್ಬೇಕು, ಅದು ಸಿಸ್ಟಮ್. ಪಂಚಾಂಗ ನಮಸ್ಕಾರ ಅಂದ್ರೇನು? ಪಂಚ ಅಂಗಗಳು ನಮ್ದು ನೆಲಕ್ಕೆ ಹತ್ಬೇಕು. ಎರಡು ಕ- ಮೊಣಕಾಲು, ಎರಡು ಕ- ಕೈ ಮತ್ತೆ ತಲೆ, ಇದು ಪಂಚಾಂಗ ಅಂತ ಕರೀತಾರೆ. ಯಾವುದೇ ಭಕ್ತರು ನೋಡಿದ ತಕ್ಷಣ ನಮ್ಮ ತಲೆ ಆಕ್ಚುಲಿ ಸಿಸ್ಟಮ್ ಏನಂತ ಹೇಳಿದ್ರೆ ಪಂಚಾಂಗ ನಮಸ್ಕಾರ ಮಾಡಿ ಮನಸ್ಸಲ್ಲಿ ಇದನ್ನ ಹೇಳ್ಬೇಕು. ಪಂಚ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಇದು ಪದ್ಧತಿ. ಅಟ್ಲೀಸ್ಟ್ ನಾವ್ ಎಲ್ಲೆಲ್ಲೋ ಈ ರಸ್ತೆಯಲ್ಲಿ ಇದ್ವಿ, ಅಲ್ಲಿ ಎಲ್ಲ ಮಾಡಕ್ಕಾಗಿಲ್ಲ ಅಂದ್ರೆ ಮನಸ್ಸಲ್ಲಿ ಹೇಳ್ತಾ ಅಟ್ಲೀಸ್ಟ್ ಕೈ ಮುಗಿದು. ದೇವಸ್ಥಾನದಲ್ಲಿ, ಆ, ನಮ್ಮ ISKCON ಸೆಂಟರ್ ಅಲ್ಲಿ, ಮಂದಿರಲ್ಲಿ ಎಲ್ಲೋ ಸಿಕ್ಕ ತಕ್ಷಣ ನಮ್ಮ ತಲೆ ದೇವ ಭಕ್ತರು ನೋಡಿದ ತಕ್ಷಣ ನಮಸ್ಕಾರ ಮಾಡ್ಬೇಕು. ಇದನ್ನ ಸ್ವಲ್ಪ ರೂಢಿ ಮಾಡ್ಕೊಳ್ಬೇಕು. ಅರ್ಥ ಆಯ್ತಾ? ಎಲ್ಲೇ ಯಾವುದೇ ಭಕ್ತರನ್ನ, ನಮಕ್ಕಿಂತ ಹಿರಿಯರ ಭಕ್ತರಾಗ್ಲಿ ಅಥವಾ ಈಕ್ವಲ್ ಭಕ್ತರಾಗ್ಲಿ, ಯಾರಿಗಾರು ಭಕ್ತರು ನೋಡಿ ಸ್ವಲ್ಪ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಸೊ ಇದರಿಂದ ಭಕ್ತಿಯಲ್ಲಿ ನಮಗೆ ಮುಂದುವರಿಲಿಕ್ಕೆ ಇದು ಕೀ. ಇದು ಅದು ಹೆಂಗೆ ಹೆಂಗ್ ನಮಸ್ಕಾರ ಮಾಡೋದ್ರಿಂದ ಏನಾಗುತ್ತೆ, ಅದು ಲಾಜಿಕ್ ನಿಮಗೆ ಗೊತ್ತಾಗಲ್ಲ. ಅಂದ್ರೆ ನಮಗೆ ಈ ಲೆವೆಲ್ ಅಲ್ಲಿ ಗೊತ್ತಾಗಲ್ಲ.